ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ. ವೀಕ್ಷಕರೇ, ನಮ್ಮ ಚಾನಲ್ಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಬಿಚ್ಚಾಯಿ ಅನ್ನೋ ಹೆಸರು ಹೇಗೆ ಬಂತು, ಹಾಗೆಯೇ ಬೃಂದಾವನ ಏಕೆ ರಾಘವೇಂದ್ರ ಸ್ವಾಮಿಗಳು ಯಾರಿಗೆ ತಿಳಿಯೋದ ರೀತಿಯಲ್ಲಿ ಮಾಡಿದರು, ಹಾಗೆಯೇ ಅವರ ಶಿಷ್ಯರು ರಾಘವೇಂದ್ರ ಸ್ವಾಮಿಗಳಿಗೋಸ್ಕರ ಮಾಡಿದ ತ್ಯಾಗಗಳು ಏನೇನು, ಹಾಗೆಯೇ ರಾಘವೇಂದ್ರ ಸ್ವಾಮಿಗಳಿಗೆ ಇಷ್ಟವಾದ ಪದಾರ್ಥಗಳೇನು, ಇದರೆಲ್ಲದರ ಬಗ್ಗೆ ನಮ್ಮ ರಾಘವೇಂದ್ರ ಸ್ವಾಮಿಯ ಪೂಜೆ ಮಾಡುವ ಪೂಜಾರಿಗಳು ಈ ಬಗ್ಗೆ ವಿವರವನ್ನು ತಿಳಿಸಿದ್ದಾರೆ. ಈ ವಿಡಿಯೋದಲ್ಲಿ ನೋಡಬಹುದು ವೀಕ್ಷಕರೇ. ಬನ್ನಿ ಅವ್ರೇನ್ ಹೇಳ್ತಾರೆ ಕೇಳಿಸ್ಕೊಳ್ಳೋಣ.
ಈ ಊರ ಹೆಸರು ಬಂದು ಭಿಕ್ಷಾಲಯ ಅಂತ ಕರೀತಾರೆ. ಹಳೆ ಹೆಸರು ಭಿಕ್ಷಾಲಯ, ಇವಾಗಿನ ಹೆಸರು ಬಂದು ಬಿಚ್ಚಾಲಯ ಅಂತ ಆಗಿದೆ. ನೀವೆಲ್ಲ ಮಂತ್ರಾಲಯಕ್ಕೆ ಹೋಗ್ ಬಂದ್ರ ಎಲ್ಲಾರು? ಮಂತ್ರಾಲಯದ ಹಳೆ ಹೆಸರು ಮಾಂಚಾಲಯ, ಇವಾಗಿನ ಹೆಸರು ಬಂದು ಮಂತ್ರಾಲಯ ಅಂತ ಆಗಿದೆ. ನೀವೆಲ್ಲ ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ಮಂತ್ರ ಕೇಳಿದಿರಲ್ವಾ? ಆ ಮಂತ್ರ ಬರೆದಿದ್ದು ಮಹಾನುಭಾವರೇ ಅಪರ್ಣಾಚಾರವರು. ಅಪರ್ಣಾಚಾರವರು ಯಾರು ಅಂದ್ರೆ ರಾಘವೇಂದ್ರ ಸ್ವಾಮಿಗಳವರ ಶಿಷ್ಯರು. ಅವರು ಹುಟ್ಟಿದಂತಹ ಊರಿದು. ಇದೇ ಊರಲ್ಲಿ ರಾಘವೇಂದ್ರ ಸ್ವಾಮಿಗಳವರು ಅವರ ಮಂತ್ರಾಲಯಕ್ಕೆ ಹೋಗ್ಕಿನ ಮುಂಚೆ ಹದಿಮೂರು ವರ್ಷ ಕಾಲ ರಾಘವೇಂದ್ರ ಸ್ವಾಮಿಗಳವರು ಇದೇ ಊರಲ್ಲಿ ಇದ್ದಿದ್ದು. ಅವರಲ್ಲಿ ಇರೋ ಕಾಲದಲ್ಲಿ ನೀವು ಎದುರುಗಡೆ ಬೃಂದಾವನ ಕಾಣಿಸ್ತೇನೆ ಎಲ್ಲರಿಗೂ. ಇದೇ ಸ್ಥಳದಲ್ಲಿ ಸಾಕ್ಷಾತ್ ಶ್ರೀ ರಾಘವೇಂದ್ರ ಸ್ವಾಮಿಗಳವರು ಒಂದಲ್ಲ ಎರಡಲ್ಲ ಹದಿಮೂರು ವರ್ಷ ಕಾಲ ತರ್ಟೀನ್ ಇಯರ್ಸ್ ರಾಯರಿಲ್ಲಿ ಜಪ ತಪ ಅನುಷ್ಠಾನ ಹೋಮ ಮತ್ತೆ ಹವನಗಳ ಮಾಡಿದಂತಹ ಸ್ಥಳ ಇದು. ರಾಯರು ಜಪ ಮಾಡ್ತಿರುವಂತಹ ತಪಸ್ಸು ಮಾಡ್ತಿರುವಂತಹ ಕಟ್ಟೆ ಇದು. Place of meditation place. Raghavendra ಸ್ವಾಮಿಗಳವರಿಗೆ ಪ್ರತಿನಿತ್ಯನೂ ಅವರಲ್ಲಿ ಊಟ ಮಾಡೋ ಭೋಜನ ಮಾಡುವ ಸಮಯದಲ್ಲಿ ಅವರಿಗೆ ತುಂಬಾ ಇಷ್ಟವಾದ ಪದಾರ್ಥ ಬಂದು ಕಡಲೆ ಬೇಳೆ ಚಟ್ನಿ ಮತ್ತೆ ಮಸ್ತಿ ಕಡುಬು ಅಂತ ಬರ್ತದೆ. ಮಸ್ತಿ ಕಡುಬು ಅಂದ್ರೆ ನೀವು ಗಣೇಶ ಚತುರ್ಥಿ ಬಂದಾಗ ದೇವರ ನೈವೇದ್ಯಕ್ಕೆ ಊರಣದ ಕಡುಬು ಅಂತ ಮಾಡ್ತೀರಿ. ಊರಣದ ಕಡುಬು ಅಂದ್ರೆ ಮೋದಕ ಅಂತ ಕರೀತೀರಿ. ಅದು ರಾಯರಿಗೆ ತುಂಬಾ ಇಷ್ಟವಾದ ಪದಾರ್ಥ. ಅವರ ಶಿಷ್ಯರು ಅಪರ್ಣಾಚಾರವರು ಮಾಡಿಕೊಡ್ತಾ ಇದ್ರು ರಾಯರು ಊಟ ಮಾಡುವ ಸಮಯದಲ್ಲಿ. ಇವಾಗೂ ನೀವು ನೋಡಬಹುದು ರಾಘವೇಂದ್ರ ಸ್ವಾಮಿಗಳವರಿಗೆ ಬಳಸ್ತಿರುವಂತಹ ಗ್ರೈನಿಂಗ್ ಸ್ಟೋನ್ ಅಂದ್ರೆ ವರಳ ಕಲ್ಲು ರುಬ್ಬಗುಂಡು ಇವಾಗೂ ಇದೆ. ಫೋರ್ ಹಂಡ್ರೆಡ್ ಇಯರ್ಸ್ ಬ್ಯಾಕ್ ಅಲ್ಲಿ ಮೇಲ್ಗಡೆ ಬರ್ತದೆ, ಹೋಗ್ತಾ ನೋಡ್ಕೊಂಡು ಹೋಗಿ. ಇದೇ ಊರಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳವರ ಮಲ್ಕೊಂಡಿರುವಂತಹ ಅವರ ವಿಶ್ರಾಂತಿ ಪಡಿತಿರುವಂತಹ ಜಾಗ ಇವಾಗೂ ಇದೆ. ಆನ್ the way Appannachar ಅವರ ಹೌಸ್ ಅಂತ ಬರ್ತದೆ. ಸ್ಟ್ರೈಟ್ ಹೋಗಿ ಲೆಫ್ಟ್ ಹೋದ್ರೆ ರೈಟ್ ಸೈಡ್ ಅಲ್ಲಿ ಬರ್ತದೆ. ರಾಘವೇಂದ್ರ ಸ್ವಾಮಿಗಳವರು ಇಲ್ಲಿ ಅಂತ ಇವರ ಶಿಷ್ಯರಿಗೆ ಅಪ್ಪಣ್ಣಾಚಾರ್ಯಗೆ ಗೊತ್ತಾಗ್ಲಾರ್ದ ಮಂತ್ರಾಲಯಕ್ಕೆ ಹೋಗ್ಬಿಡ್ತಾರೆ ಸಜೀವವಾಗಿ ಬೃಂದಾವನ ಪ್ರವೇಶ ಆಗ್ಲಿಕ್ಕೆ. ಇವರ ಅಪ್ಪಣ್ಣಾಚಾರ್ಯಗೆ ಗೊತ್ತಾದ್ಮೇಲೆ ಇವರಿಗೆ ಇಷ್ಟ ಇರಲ್ಲ ರಾಯರ ಬೃಂದಾವನ ಆಗೋದು. ಇಲ್ಲ ರಾಯರ ಬೃಂದಾವನ ಆಗ್ಬಾರ್ದು, ಅಡ್ಡಿ ಹಾಕಬೇಕು ಅಂತ ಬಹುಶಃ ನೀವೆಲ್ಲ ಟಿವಿ ಅಲ್ಲೇ ನೋಡಿರ್ಬೋದು ಅನ್ಕೊಂತೇನೆ. ಅವರಿಗೆ ಬಿಚ್ಚಾಲೆ ಅಂತ ಮಂತ್ರಾಲಯಕ್ಕೆ ಹೋಗ್ಬೇಕು ಅಂದ್ರೆ ಅವಾಗಿನ ಕಾಲದಲ್ಲಿ ಬಸ್ ಇಲ್ಲ, ಗಾಡಿ ಇಲ್ಲ, ಆಟೋ ಇಲ್ಲ. ಶ್ರಾವಣ ಮಾಸ ಮಳೆಗಾಲದಲ್ಲಿ ಈ ನದಿ ಹೇಗೆ ಹೋಗುತ್ತೋ ಹಾಗೆ ಮಂತ್ರಾಲಯ ಬರ್ತದೆ.
ಅವ್ರೇನ್ ಮಾಡ್ತಾರಂದ್ರೆ ಇಂಥ ಮಡಿ ವಸ್ತ್ರವನ್ನು ತಗೊಂಡು ಈ ಹರಿಯೋ ನದಿಯಲ್ಲಿ ಹಾಕಿ ರಾಯರ್ನ ಪ್ರಾರ್ಥನೆ ಮಾಡ್ಕೊಂಡು ರಾಘವೇಂದ್ರ ಸ್ವಾಮಿಗಳವರ ಹೆಸರು ಮೇಲೆ ಮಂತ್ರ ಮಾಡ್ಬಿಡ್ತಾರೆ. ಪೆನ್ ಇಲ್ಲದನೆ, ಪೇಪರ್ ಇಲ್ಲದನೆ, ಏನೋ ಅಭ್ಯಾಸ ಇಲ್ಲದನೆ ಅದೇ ಮಂತ್ರನೇ ಈ ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮರತಾಯ ಚ ಶ್ರೀಪೂರ್ಣ ಬೋಧ ಗುರುತೀರ್ಥ ಪಯೋದ್ಧಿಪಾರ ಅಂತ ರಾಯರ ಹೆಸರ ಮೇಲೆ ಮಂತ್ರ ಹೇಳಿ ರಾಯರ್ನ ಪ್ರಾರ್ಥನೆ ಮಾಡ್ಕೊಂಡು ಕಣ್ಣೀರಕ್ಕೊಂಡು ಈ ಭಯಂಕರ ಹರಿಯೋ ನದಿಯಲ್ಲಿ ಕಾಲಿಡ್ತಾರಷ್ಟೇ. ಈ ನದಿಯಲ್ಲಿ ಕಾಲಿಟ್ರೆ ಸಾಕು, ಇದೇ ತುಂಗಾಭದ್ರಾ ನದಿನೇ ಅವರಿಗೆ ಮಂತ್ರಾಲಯ ತನಕ ದಾರಿ ಕೊಟ್ಟು ಬಿಡ್ತದೆ. ಆದ್ರೂ ಕೂಡ ಇಲ್ಲಿಂದ ಅವರು ಮಂತ್ರಾಲಯಕ್ಕೆ ಹೋಗಷ್ಟಿಗೆ ಶ್ರೀ ರಾಘವೇಂದ್ರ ಸ್ವಾಮಿಗಳವರ ಬೃಂದಾವನ ಅಷ್ಟೊತ್ತಿಗೆ ಕಂಪ್ಲೀಟ್ ಆಗಿ ಮುಗಿದೋಗಿರ್ತದೆ. ಆ ಬೃಂದಾವನ ನೋಡಿದ ತಕ್ಷಣ ಅವರ ಶಿಷ್ಯರಿಗೆ ಅಪರ್ಣಾಚಾರ್ಯವರಿಗೆ ತಡ್ಕೊಳ್ಳಾರ್ದ ಅವರ ಜೋರು ಅಳ್ಕೊಂತ ಕಿರುಚ್ಕೊಂತ ರಾಯರ ಬೃಂದಾವನ ಇದೆಯಲ್ವಾ ಮಂತ್ರಾಲಯದಲ್ಲಿ, ಆ ಬೃಂದಾವನ ಮುಂದ್ಗಡೆನೆ ಆ ದುಃಖದಲ್ಲಿ ಅವರು ಮೂರ್ಛದಿಂದ ಕೆಳಗಡೆ ಬಿದ್ದು ಬಿಡ್ತಾರೆ. ಇವರ ಬಿದ್ದ ತಕ್ಷಣ ಬೃಂದಾವನ ವೈಬ್ರೇಷನ್ ಆಗಿ ಬೃಂದಾವನ ಒಳಗಿಂತಾನೆ ಒಂದು ಧ್ವನಿ ಬರ್ತದೆ, ಸಾಕ್ಷಿ ಅಯಾ ಸ್ತೋತ್ರೈಹಿ ಅಂತ ಹೇಳಿ. ಬೃಂದಾವನ ಒಳಗಿಂದ ರಾಯರು ಹೇಳ್ತಾರೆ, ಅವರ ಬೃಂದಾವನ ಒಳಗಿಂದ ರಾಘವೇಂದ್ರ ಸ್ವಾಮಿಗಳು ಹೊರ ಹೇಳ್ತಾರೆ ಅವರ ಅಪ್ಪಣ್ಣಾಚಾರ್ಯಗೆ, ಅಪ್ಪಣ್ಣ ನೀನು ಈ ವಯಸ್ಸಲ್ಲಿ ನನಕ್ಕೋಸ್ಕರವಾಗಿ ನೀನು ಮಂತ್ರಾಲಯ ತನಕ ಅಷ್ಟು ದೂರಿಂದ ಬರಬೇಡ, ನಾನು ನಿನ್ನ ಒಟ್ಟಿಗೆ ಬಿಚ್ಚಾಲಿಯಲ್ಲಿ ನಿಮ್ಮ ಊರಲ್ಲಿ ಇರ್ಬೇಕಾದ್ರೆ ಅರಳಿ ಮರದ ಕೆಳಗಡೆ ನಾನು ಜಪ ಮಾಡ್ತಿರುವಂತ ಕಟ್ಟೆ ಇದೆ, ಆ ತಪಸ್ಸು ಮಾಡ್ತಿರುವಂತ ಕಟ್ಟಿ ಮಧ್ಯದಲ್ಲಿ ಜಗತ್ತ ಪ್ರಸಿದ್ಧಿ ಬೃಂದಾವನ ಪ್ರಥಮ ಏಕೈಕ ಏಕಶಿಲಾ ಅಂದ್ರೆ ಒಂದೇ ಶಿಲೆ, ಒಂದೇ ಕಲ್ಲಲ್ಲಿ ನೀನು ಬೃಂದಾವನ ಕಟ್ಟು ಸ್ಥಾಪನೆ ಮಾಡು, ನಾನೇ ಬಂದು ನಿನಗೆ ಅಲ್ಲೇ ದರ್ಶನ ಕೊಡ್ತೀನಿ, ನೀನು ಬರಬೇಡ ಅಂತ ಹೇಳಿದಾಗ ಅವರು ಅದೇ ದುಃಖದಲ್ಲಿ ಬಂದು ರಾಘವೇಂದ್ರ ಸ್ವಾಮಿಗಳವರ ಜಪ ಮಾಡ್ತಿರುವಂತಹ ಸ್ಥಳದಲ್ಲಿ ಒಂದೇ ಶಿಲೆಯಲ್ಲಿ ಒಂದೇ ಕಲ್ಲಲ್ಲಿ ಬೃಂದಾವನ ಕಟ್ಟಿದ್ರು. ರಾಘವೇಂದ್ರ ಸ್ವಾಮಿಗಳವರು ಅಪಣ್ಣಾಚಾರ್ಯವರಿಗೆ ಮಾತು ಕೊಟ್ಟಾಗೆ ಜ್ಯೋತಿ ರೂಪದಿಂದ ಇಲ್ಲಿ ದರ್ಶನ ಕೊಟ್ಟಿರುವಂತಹ ಫಸ್ಟ್ ಬೃಂದಾವನ. ಬೃಂದಾವನ ಚೆನ್ನಾಗಿ ಗಮನಿಸಿ ನೋಡಿ, ಒಂದೇ ಶಿಲೆ ಒಂದೇ ಸ್ಟೋನ್ ಕಾಣಿಸುತ್ತೆ. ಈ ತರ ನಿಮಗೆ ಬೃಂದಾವನ ಈ ಕ್ಷೇತ್ರದಲ್ಲಿ ಬಿಟ್ರೆ ನಿಮ್ಗೆ ಎಲ್ಲೂ ಸಿಗಲ್ಲ ನೋಡ್ಲಿಕ್ಕೆ. ನೀವು ಬಂದಿದಂತ ಈ ಜಾಗ ಈ ಸ್ಥಳ ಮಾಮೂಲಿ ಕ್ಷೇತ್ರ ಅಲ್ಲ, ತುಂಬಾ ಜಾಗೃತವಾದ ಕ್ಷೇತ್ರ. ಇವಾಗೂ ಬೆಳಿಗ್ಗೆ ಮುಂಜಾನೆ ನಾಲ್ಕು ಮತ್ತೆ ನಾಲ್ಕೂವರೆ ಸುಮಾರು ರಾಘವೇಂದ್ರ ಸ್ವಾಮಿಗಳವರು ಮತ್ತೆ ಅಪ್ಪಣ್ಣಾಚಾರ್ಯವರ ಬಂದು ಇವಾಗೂ ಅವರು ಸ್ನಾನ ಮಾಡಿ ಹೋಗ್ತಿರುವಂತಹ ಪ್ರತೀತಿ ಇದೆ. ಕೆಲವೊಮ್ಮೆ ಅವರ ಕಾಲಜ್ಜುಗಳು ಬಿದ್ದಿರ್ತವೆ. ಇವಾಗಿರುವವರು ಬಂದು ಅಪ್ಪಣ್ಣಾಚಾರವರ ಸಿಕ್ಸ್ತ್ ಜನರೇಷನ್ ಅಂತ ಕರೀತಾರೆ, ಇವಾಗೂ ಇದ್ದಾರೆ. ಇವಾಗಿರುವವರು ಬಂದು ಆರನೇ ಜನರೇಷನ್ ಅಂತ. ಈ ಮಠ ಎಲ್ಲ ನೋಡ್ಕೊಂಬುದೆಲ್ಲ ನಾವೇ. ಇಲ್ಲಿ ಏನು ವಿಶೇಷ ವೈಶಿಷ್ಟ್ಯ ಏನು ಅಂದ್ರೆ, ರಾಘವೇಂದ್ರ ಸ್ವಾಮಿಗಳವರ ಇರೋ ಕಾಲದಲ್ಲಿ ಇಲ್ಲಿ ಏನು ಸಂಪ್ರದಾಯ ಪೂಜೆ ಪುರಸ್ಕಾರ ಪ್ರಾರಂಭವಾಗಿದನೋ ನಾವು ಅದೇ ಮುಂದುವರ್ಸ್ಕೊಂಡ್ ಬರ್ತಾ ಇದ್ದೇವೆ. ಈ ಕ್ಷೇತ್ರದಲ್ಲಿ ಪ್ರತಿನಿತ್ಯನೂ ಬಂದಂತ ಭಕ್ತಾದಿಗಳ ಪರವಾಗಿ, ಬಂದಂತ ಡಿವೋಟೀಸ್ ಪರವಾಗಿ, ಮಠದ ಅಭಿವೃದ್ಧಿ ಪರವಾಗಿ ಒಂದು ಸಾವಿರ ಇಂತ ಹಿಡಿದು ಒಂದ್ ಐದು ಸಾವಿರ ಜನಕ್ಕೂ ಮೇಲೇನೋ ಪ್ರತಿನಿತ್ಯನೂ ಅನ್ನದಾನ ಸೇವಾ, ದಾಸೋಹ ಸೇವೆ ಅಂತ ಮಾಡಿಸ್ತಾ ಇದ್ದೇವೆ. ಈ ಕ್ಷೇತ್ರದಲ್ಲಿ ರಾಯರ ವಾರ ಬರುತ್ತಲ್ವಾ, ಗುರುವಾರ ಗುರುವಾರ ಮಾತ್ರ ನಿಮ್ಮ ಕುಟುಂಬದಲ್ಲಿ ತಂದೆಗಾಗ್ಲಿ ತಾಯಿಗಾಗ್ಲಿ ಮಕ್ಕಳಿಗಾಗ್ಲಿ ಆರೋಗ್ಯ ಸಮಸ್ಯೆ, ಹೆಲ್ತ್ ಪ್ರಾಬ್ಲಮ್ಸ್ ಇತ್ತು ಅಂದ್ರೆ, ಮಕ್ಕಳ ವಿದ್ಯಾಬುದ್ಧಿ, ಮಕ್ಕಳ ಎಜುಕೇಶನ್ ಪರವಾಗಿ, ಮಕ್ಕಳ ಜಾಬ್ ಆಗ್ಲಿ, ಚರ್ಮ ರೋಗ, ಸ್ಕಿನ್ ಡಿಸೀಸ್ ಆಗ್ಲಿ, ಕೋರ್ಟ್ ಕೇಸ್ ಆಗ್ಲಿ, finance problem, finance to recovery, court case ಆಗ್ಲಿ, ಬ್ಲಾಕ್ ಮ್ಯಾಜಿಕ್ ಆಗ್ಲಿ, ಶತ್ರು ದೋಷ ನಿವಾರಣಾ ಪರವಾಗಿ ಈ ಕ್ಷೇತ್ರದಲ್ಲಿ ಯಾರು ಬೇಡಿಕೆ ಸಮೇತ ಸೇವಾ ಗುರುರಾಯರ ಸೇವೆ ಮಾಡಿಸಿರ್ತಾರೋ ಪರ್ಸನಲ್ ಇದ್ರು ಕೂಡ ಬರ್ಕೊಂಡು ನಿಮ್ಮ ಪರವಾಗಿ ಗುರುವಾರ ರಾಯರ ವಾರನೇ ಹೋಮಗಳಾಗತ್ತೆ. ಸುದರ್ಶನ ಹೋಮ, ನವಗ್ರಹ ಹೋಮ, ಧನ್ವಂತರಿ ಹೋಮ, ಮೃತ್ಯುಂಜಯ ಪೌಮಾನ ಹೋಮಗಳಾಗತ್ತೆ, ಆಯುಷ್ ಹೋಮಗಳಾಗತ್ತೆ. ನಿಮ್ಮ ಕುಟುಂಬದಲ್ಲಿ ಯಾರಿಗನ್ನ ಮದುವೆ ಆಗಿಲ್ಲ, ಮದುವೆ ಆಗಿ ಎಷ್ಟು ವರ್ಷ ಆಯ್ತು, ಎಲ್ಲಾ ಕಡೆ ಪೂಜೆ ಮಾಡಿಸಿದೀವಿ, ಆದ್ರೂ ಇನ್ನ ಮಕ್ಕಳಾಗಿಲ್ಲ, ಸದಸಂತಾನ, ನಾಗದೋಷ, ಕಾಲ ಸರ್ಪದೋಷ, ಕುಜ ದೋಷ, ನಿಮಗೆ ನರದೃಷ್ಟಿ ನಿವಾರಣೆ ಪರವಾಗಿ ನಾನು ಹೇಳ್ತಿರೋದಲ್ಲ ಇದು. ನೀವೇ ಈ ಕ್ಷೇತ್ರದಲ್ಲಿ ಚೆನ್ನಾಗಿ ಗಮನಿಸಿ ನೋಡಿ, ಎಲ್ಲಿ ನೋಡಿದ್ರು ನಿಮ್ಗೆ ನಾಗಪ್ಪ ವಿಗ್ರಹಗಳ ಜಗ್ಗಿ ಕಾಣಿಸುತ್ತೆ. ಇದೆಲ್ಲ ನಾಗಲೋಕ ಅಂತ ಕರೆಯೋದು ಇಲ್ಲಿ. ಅದಕ್ಕೋಸ್ಕರವಾಗಿ ಇಲ್ಲಿ ನಲವತ್ತೆಂಟು ದಿವಸ ರಾಯರು ಇರೋ ಕಾಲದಲ್ಲಿ ಬಂದಿದಂತಹ ಪೂಜಾ ಫಾರ್ಟಿ ಏಟ್ ಡೇಸ್ ನಾಗಮಂಡಲ ಗೃಹ ಮಂಡಲ ಪೂಜಾ ಅಂತ ನಡೀತದೆ. ಮಂಡಲ ಅಂದ್ರೆ ರಾಯರ ಶೇಷ ವಸ್ತ್ರ, ರಾಯರ ಒರಿಜಿನಲ್ ಫೋಟೋ ಜೊತೆಗೆ ಆ ಮಂತ್ರ ಕೊಡ್ತಾರೆ. ಗುರುವಾರ ಗುರುವಾರ ನಿಮ್ಮ ಮನೆಯಲ್ಲಿ ತುಪ್ಪ ದೀಪ ಹಚ್ಚಿ ಆ ಮಂತ್ರ ಹೇಳ್ಕೋಬೇಕಷ್ಟೇ. ನೂರ ಎಂಟು ದಿವಸದೊಳಗೆ, ಒನ್ not eight days ದೊಳಗೆ ನೀವು ಅನ್ಕೊಂಡಿರೋ ಬೇಡಿಕೆ ಚೇಂಜಸ್ ಅನ್ನ ಗೊತ್ತಾಗತ್ತೆ, ಅಥವಾ ವಿಶೇಷವಾಗಿ ಸಕ್ಸಸ್ ಅನ್ನ ಆಗತ್ತೆ. ಎಷ್ಟೋ ಜನ ಒಂದು ಇಪ್ಪತ್ತು ಮೂವತ್ತು ದಿವಸದೊಳಗಡೆ ಫೋನ್ ಮಾಡಿ ಹೇಳಿದಾರೆ, ಸ್ವಾಮಿ ನೀವು ಹೇಳ್ದಂಗ ಆಗಿದೆ ಅಂತ. ನಾವು ಮಾಡೋದು ಏನು ಇಲ್ಲ. ನಾ ನೀವು ರಾಯರ ಕ್ಷೇತ್ರದಲ್ಲಿ ಬಂದಾಗ ಯಾವಾಗ ಒಂದೇ ಸಲ ಬರ್ತೇನೆ, ನಿಮ್ಮ ಮನಸ್ಸಲ್ಲಿ ಏನೇನ್ ಬೇಡಿಕೆ ಇದ್ರೋ ಚೆನ್ನಾಗಿ ರಾಯರ ಹತ್ರ ಸಂಕಲ್ಪ ಮಾಡ್ಕೊಂಡು ಪ್ರೇಯರ್ ಮಾಡ್ಕೊಂಡು, ಯಾರು ಅರ್ಧಂಬರ್ಧ ಕೇಳಿ ಹೋಗ್ಬಾರ್ದು. ಗುಡಿ ಸ್ಟೋರಿ ಎಲ್ಲ ಕೇಳಿದ್ಮೇಲೆ ರಾಯರ ಪ್ರಸಾದ ಕೊಡ್ತಾರೆ ಎಲ್ಲರಿಗೂ. ರಾಯರ ಮೇಲೆ ಇಟ್ಟಿದ್ದ ಮಂತ್ರಾಕ್ಷತೆ ಕೊಡ್ತಾರೆ. ಎಲ್ಲ ಮಂತ್ರಾಕ್ಷತೆ ತಗೊಂಡು ತಲೆ ಮೇಲೆ ಹಾಕೋಬೇಕು. ನಿಮ್ಮ ಮಕ್ಕಳ ಮೇಲೆ ಹಾಕಿದ್ರೆ ರಾಯರ ಆಶೀರ್ವಾದ ಮಾಡಿದಾಗ ಎಲ್ಲಾರು ತಗೊಂಡು ಹೋಗ್ಬೇಕು. ಯಾರು ಮಂತ್ರಾಕ್ಷಿ ತಗೊಳ್ಳಾರ್ದ ಹಾಗೆ ಹೋಗ್ತಾರೋ ದೇವಸ್ಥಾನಕ್ಕೆ ಬಂದಿದ್ದು ಫಲ ಬರಲ್ಲ. ಎಲ್ಲಾರಿಗೂ ಮಂತ್ರಾಕ್ಷತೆ ಫ್ರೀ ಕೊಡ್ತಾರೆ, ದುಡ್ಡಿಗೆಲ್ಲ ಮಂತ್ರಾಕ್ಷಿ ತಗೊಂಡೋಗಿ ಇಲ್ಲಿ ಗುರು ರಾಯರ ಸೇವೆಗಳು ನಡೀತವೆ. ನಮ್ಮ ತಂದೆ ತಾಯಿ ನಮ್ಮ ಮಕ್ಕಳ ಹೆಸರ ಮೇಲೆ ಗುರು ರಾಯರ ಸೇವೆಗಳು ಮಾಡಿಸ್ಬೇಕು, ಇಲ್ಲ ಅಂದ್ರೆ ಅನ್ನದಾನ ಮಾಡಿಸ್ಬೇಕು ಅಂತ ನಿಮ್ಮ ಮನಸ್ಸಿಗಿತ್ತು ಅಂದ್ರೆ ನಿಮ್ಮ ಹೆಸರು ನಿಮ್ಮ ಮಕ್ಕಳ ಹೆಸರ ಮೇಲೆ ಏನು ಸಂಕಲ್ಪ ಬೇಡಿಕೆ ಇದನೋ ಫಸ್ಟ್ ರಾಯರ ಹತ್ರ ಹೇಳ್ಕೊಂಡು ಬೇಡಿಕೆ ಸಮೇತ ಕೊಟ್ಟು ಬರಸ್ಬೋದು, ರಸೀದಿ ಕೊಡ್ತಾರೆ. ಯಾರು ಕೊಡಬೇಕು ಮಾಡಿಸ್ಬೇಕು ಅಂತ ಯಾರಿಗೆ ಬಲವಂತ ಇಲ್ಲ. ಎದಕ್ಕೆ ಕೊಡಬೇಕು ಅಂದ್ರೆ ಎಲ್ಲಾಕಿನ ದೊಡ್ಡ ದಾನನೇ ಅನ್ನದಾನ ಅಂತ ಕರಿತೇವೆ. ಒಂದು ದಿವಸ ಸದ್ಯಕ್ಕೆ ಅನ್ನದಾನ ಮಾಡಿಸ್ಬೇಕು ಅಂದ್ರೆ ಐದು ನೂರ ಎಂಟು ರೂಪಾಯಿ ಕೊಟ್ರೆ ಒಂದು ದಿವಸ ಕಂಪ್ಲೀಟ್ ಅನ್ನದಾನ ಆಗತ್ತೆ. ಯಾವತ್ತು ನೀವು ಹೇಳಿದ್ದ ಡೇಟ್ಗೆ ಅಂದ್ರೆ ಮದುವೆ ದಿವಸ, ಹುಟ್ಟಿದಬ್ಬ ದಿವಸ, ಮಕ್ಕಳ ಹುಟ್ಟಿದಬ್ಬ ಇಲ್ಲ ಅಂದ್ರೆ ರಾಯರವಾರ ಗುರುವಾರ ಆಗತ್ತೆ. ಇದರಲ್ಲಿ ಮನೆ ಹೊರಗಡೆ ಆಫೀಸ್ ದುಡ್ಡು ಬೇಡಿಕೆ ಸಮೇತ ಹೇಳಿ ಒಂದು ದಿವಸ ಕಂಪ್ಲೀಟ್ ಅನ್ನದಾನ ಆಗತ್ತೆ. ಇಲ್ಲ ಇದಕ್ಕೆಲ್ಲ ಕಡಿಮೆ ಮಾಡಬೇಕು ಅಂದ್ರೆ ಅಷ್ಟು ಇಷ್ಟು ಅಂತಿಲ್ಲ, ಜನರಲ್ ಆಗಿ ಐವತ್ತು, ನೂರು, ಇನ್ನೂರು, ಮುನ್ನೂರು, ನಾನೂರು ಸಹ ಸುಮ್ನೆ ಕೊಡೋದಲ್ಲ, ಮನಸ್ಸಲ್ಲಿ ಪ್ರಾರ್ಥನೆ ಮಾಡ್ಕೊಂಡು ಕೊಡ್ಬೋದು. ಇಲ್ಲ ಒಂದು ತಿಂಗಳು ಮಾಡಿಸ್ಬೇಕು ಅಂದ್ರೆ ಸಾವಿರದ ಎಂಟು ಅಥವಾ ಸಾವಿರದ ಐದ್ನೂರ ಎಂಟು ಮಾಡಿಸಿದ್ರೆ ತರ್ಟಿ ಒನ್ ಡೇಸ್ ಅನ್ನದಾನ ಆಗತ್ತೆ. ತಂದೆ ತಾಯಿ ಹೆಸರ ಮೇಲೆ ಬರ್ಕೊಂಡು ಯಾರಿಗೆ ಆರೋಗ್ಯ ಸಮಸ್ಯೆ ಇದೆನೋ ಅವರ ಹೆಸರ ಮೇಲೆ ಒಂದು ಆಯುಷ್ ಹೋಮ ಆಗತ್ತೆ. ರಾಯರ ಒರಿಜಿನಲ್ ಫೋಟೋನು ಕೊಡ್ತಾರೆ ಒಂದು ತಿಂಗಳ ಸೇವೆ ಮಾಡಿಸಿದ್ರೆ. ಒಂದು ವರ್ಷ ಬಂದು ಕೇವಲ ಎರಡು ಸಾವಿರದ ಎಂಟು, ಎರಡು ಸಾವಿರದ ಐದ್ನೂರ ಎಂಟು ಒಂದು ವರ್ಷ ಆಗತ್ತೆ. ಇದರಲ್ಲಿ ಮಕ್ಕಳ ವಿದ್ಯಾಬುದ್ಧಿ, ಮಕ್ಕಳ ಎಜುಕೇಶನ್ ಪರವಾಗಿ ಹನ್ನೆರಡು ಹೋಮಗಳಾಗತ್ತೆ.
ಕೇಳಿದ್ರಲ್ಲ ವೀಕ್ಷಕರೇ, ರಾಘವೇಂದ್ರ ಸ್ವಾಮಿಗಳ ಬಗ್ಗೆ ಪೂಜಾರಿಗಳು ಯಾವ ರೀತಿ ವಿವರಣೆಯನ್ನು ನೀಡಿದ್ದಾರೆ.
ಐದು ಸಾವಿರದ ಎಂಟು ಅಥವಾ ಹತ್ತು ಸಾವಿರದ ಎಂಟು, five thousand eight permanent life time ಆಗುತ್ತೆ.
ಇನ್ನು ಮುಂದಿನ ವಿಡಿಯೋದಲ್ಲಿ ಹೆಚ್ಚು ವಿವರಣೆಗಳನ್ನು ನಾವು ನಮ್ಮ ಚಾನಲಲ್ಲಿ ತರ್ತೇವೆ.
ಹತ್ತು ವರ್ಷ ಇಪ್ಪತ್ತು ವರ್ಷ ಅಲ್ಲ. ರಾಯರ ಮೇಲೆ ಹಾಕಿದ್ದು ವಸ್ತ್ರ, ಫೋಟೋ, ಮದುವೆ, ಸಂತಾನ, ನಾಗದೋಷ, ಬ್ಲಾಕ್ ಮ್ಯಾಜಿಕ್ ಕೂಡ ಇನ್ಕ್ಲೂಡಿಂಗ್ ಗೋದಾನ, ಗೋಗ್ರಾಸ.
ಅದು ರಾಘವೇಂದ್ರ ಸ್ವಾಮಿಗಳಾಗಿರ್ಬೋದು ಅಥವಾ ಬೇರೆ ನಿಮಗೆ ಯಾವ ಪ್ಲೇಸ್ ಬೇಕಾದರೆ ಆ ಪ್ಲೇಸ್ನ ಕಮೆಂಟ್ ಮಾಡಿ ಅಂತ ತಿಳಿಸ್ತಾ, ನಮ್ಮ ಚಾನಲ್ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ.
ಇನ್ನು ಅತಿ ಶೀಘ್ರದಲ್ಲಿ ಹತ್ತನೇ ತಾರೀಕು ನಾಳೆ ರಾಯರ ಆರಾಧನೆ ಬರ್ತಾ ಇದೆ. ರಾಯರ ಆರಾಧನೆ ಸೇವನೆ ಮಾಡಿಸ್ಬೋದು.
ಮುಂದಿನ ವಿಡಿಯೋದಲ್ಲಿ ಸಿಗೋಣ.
ನಮ್ಮ.
ಅಲ್ಲಿವರೆಗೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ವೆಯ್ಟ್ ಮಾಡ್ತಾರೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ ವೀಕ್ಷಕರೇ. ಧನ್ಯವಾದಗಳು.